ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ತತೋ ಮುದಾಹಂ ರಚಿತಸ್ವಕೃತ್ಯಃ ಸದ್ಮೈತ್ಯ ಕೃತ್ವಾ ರಘುನಾಥಪೂಜಾಂ ಯದಾರ್ಚಯಂ ತಾಂ ಮುಹುರೇತ್ಯ ಕೃಷ್ಣಾಂ ಪ್ರದರ್ಭತೌರ್ಥೌ ವದಲಾಬ್ಜರಾಜೌ ಶ್ರುತ್ವಾ ಜಟೀಶಂಕರವಂ ಸತೂರ್ಣಂ ಗೃಹಾದ್ ಬಹಿರ್ದ್ವಾರಮುಪೇತ್ಯ ತತ್ರ ಸ್ಥಿತೋರ್ಚನಂ ತತ್ಸಮವೇಕ್ಷ್ಯ ದೂತಾನಾರೂಢತಾಲಾಂಶ್ಚ ಬಹೂಶ್ಚ ಕೋಪ ಸೋತ್ರಾಗತಂ ಶ್ರೇಷ್ಠನರಂ ಬಭಾಷೆ ರೋಷೇತಿ ನಿಂದನ್ ಕಿಮಿಹಾಗತೋऽसि ಯತೀಶ್ವರೈರ್ಮೇ ಕಲಹೋऽಸ್ತಿ ಕಿಂ ರೇ ತಥಾಪಿ ಕಿಂ ಸ್ಯಾದ್ಭವತೋ ಸಮಾಧಿಃ. ಇತ್ತಂ ತಮುಕ್ತ್ವಾ ಪರುಷೋತ್ಕಿಜಾಲೈಃ ನಿಂದನ್ ಶಿಲಾಜಾಲಮವಾಕ್ಷಿಪತ್ಸಃ ಅಸ್ಮಾಸು ನಾಥಸ್ಮರಣಪ್ರಭಾವಾದಗಾಮತೋದ್ಯೋಗಮಗಾರಮಾಶು ದಿವ್ಯಾನ್ನಭಕ್ಷಾಜ್ಯಮುಖೈರತಾರ್ಥೈಃ ಶತಾನಿ ಪಂಚವನಿ ದೇವತಾನಾಂ ತೃಪ್ತಾನಿ ತನ್ವನ್ನಚರಂ ಸುಭಿಕ್ಷಾಮಹಂ ಚ ತತ್ಕ್ಷೇತ್ರಪತೀಶತುಷ್ಟೈಃ. ತದ್ದನ್ಹಿತಂ ಕ್ಷೇತ್ರಮಥೋ ವಿಸೃಜ್ಯ ಪ್ರಣಮ್ಯ ತತ್ಕ್ಷೇತ್ರಪತಿಂ ಮಹೇಶಾಂ ತದಾಜ್ಞೈತ್ಯಾವಕಲಾಭಿಧಾನಂ ಗ್ರಾಮಂ ವ್ಯಧಾಂ ವಾಸಮಹಂ ಕ್ಷಪಾಯಾಂ. ಶಿವಾಖ್ಯರಾಜಾನುಗತೋ ವಿರಾಟ ಪುರೀಪತಿರ್ದತ್ತಪದಾಂಕಿತೋ ಯಃ ನಿಶಮ್ಯ ವೃತ್ತಾಂತಮಿಮಂ ವೃಷಾಶ್ಚ ನಯಾಪಯತ್ತಜ್ಜಟನಿಗ್ರಹಾಯ ಪ್ರಚೋದಿತೋ ವೈಷ್ಣವದತ್ತನಾಮ್ನಾ ಪ್ರಭೂತ್ತಮೇನಾನುಜ ಏವ ತಸ್ಯ ತತ್ಕ್ಷೇತ್ರಗಂ ಮಾಮನುಮನ್ಯಮಾನಃ ಕ್ಷೇತ್ರಂ ಯಯಾವಶ್ವಶತದ್ವಯೇನ ಯದನ್ಹಿ ತತ್ಕ್ಷೇತ್ರವರಾತ್ ಪುರೋಗಾಂ ತದನ್ಹಿ ದತ್ತಾನುಜ ಏತ್ಯತತ್ಸಃ ತತ್ರಾನವೇಕ್ಷಾಥ ಗತಂ ತತೋ ಮಾಂ ಶ್ರುತ್ವಾ ಶ್ರಮೇಥಃ ಸముವಾಸ ತತ್ರ. ತತಃ ಪರಸ್ಮಿನ್ ದಿವಸೆ ಪ್ರಭಾತೆ ದತ್ತಾನುಜಃ ಕುಂಡವರೆ ನಿಮಜ್ಜ್ಯ ತರಂಗಿಣೀ ಪೂರಯುತೆ ಫಲಾದ್ಯಂ ಜಘಾಸ ಪೂರ್ವೇ ಹ್ಯುಪವಾಸಕೃದ್ಯತ್. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ಸತ್ಯನಾಥ ಮಹಾತ್ಮ ರತ್ನಾಕರ ಗ್ರಂಥದ 18ನೆಯ ಸರ್ಗದ 41ರಿಂದ 50ನೆಯ ಶ್ಲೋಕಗಳವರೆಗೆ. ಈಗ ಅದರ ಭಾವಾರ್ಥವನ್ನು ಓದುವೆ. ಆ ದೂತರು ಬಂದದ್ದನ್ನು ಕೇಳಿ ಸಂತೋಷದಿಂದ ಸ್ನಾನ ಮಾಡಿ ರಾಮದೇವರ ಪೂಜೆಯನ್ನು ಮುಗಿಸಿ ಕೃಷ್ಣಾ ನದಿಯ ಅರ್ಚನೆಯನ್ನು ಮಾಡಿದೆನೋ ಆಗ ಪುನಃ ಶುಭ್ರವಾದ ಶಂಖಗಳನ್ನು ತಾಳವನ್ನು ನುಡಿಸಿದರು. ಶಂಖಧ್ವನಿಯನ್ನು ಕೇಳಿದ ಜಟಾಧಾರಿಯು ಮನೆಯಿಂದ ಹೊರಬಂದು ನಿಂತು ಆ ಅರ್ಚನೆಯನ್ನು ನೋಡಿದನು. ಪ್ರಾಕಾರವನ್ನು ಹತ್ತಿದ ದೂತರನ್ನು ನೋಡಿ ಎಲ್ಲರ ಮೇಲೆ ಕೋಪದಿಂದ ಕಿಡಿಕಿಡಿಯಾದನು.
ಈತನ ಕಲಹವನ್ನು ನಿಲ್ಲಿಸಲು ಒಬ್ಬ ಪ್ರಧಾನ ಪುರುಷನು ಮಧ್ಯಪ್ರವೇಶಿಸಿದನು. ಆತನನ್ನು ಆ ಜಟಾಧಾರಿಯು ನೀನೇಕೆ ಮಧ್ಯೆ ಬಂದೆ ಎಂದನು. ಕಲಹವಾಗುವುದು ಬೇಡವೆಂದು ಕಲಹ ನಿಲ್ಲಿಸಲು ಬಂದೆ ಎಂದನಾಗ. ಆಗ ಜಟಾಧಾರಿಯು, ಯತೀಶ್ವರರೊಂದಿಗೆ ಯಾವುದಾದರೂ ಕಲಹವಿರುತ್ತದೆಯೇ? ಇರಲಿ, ಅದನ್ನು ನೀನೇನು ಬಿಡಿಸುವುದು ಎಂದು ಗದರಿಸಿದನು. ಈ ರೀತಿ ಕೆಟ್ಟ ಮಾತುಗಳಿಂದ ನಿಂದಿಸುತ್ತಾ ಕಲ್ಲುಗಳನ್ನು ತೂರಿದನು. ಶ್ರೀ ಸತ್ಯನಾಥರ ಸ್ಮರಣೆಯ ಪ್ರಭಾವದಿಂದ ಯಾವ ಕಲ್ಲನ್ನೂ ತಾಗಿಸಿಕೊಳ್ಳದೆ ಬೇಗನೆ ಮನೆಗೆ ಬಂದೆನು. ನಾನಾದರೂ ಈ ಕ್ಷೇತ್ರಪತಿಯ ಒಡೆಯನಾದ ಹರಿಯನ್ನು ಉದ್ದೇಶಿಸಿ ದಿವ್ಯವಾದ ಅನ್ನ ಭಕ್ಷ್ಯಗಳನ್ನು ತುಪ್ಪ ಮೊದಲಾದವುಗಳಿಂದ 500 ಜನ ಬ್ರಾಹ್ಮಣರನ್ನು ತೃಪ್ತರನ್ನಾಗಿ ಮಾಡಿ ಭಿಕ್ಷೆಯನ್ನು ಸ್ವೀಕರಿಸಿದೆನು. ಆ ದಿನವೇ ಆ ಕ್ಷೇತ್ರಾಧಿಪನನ್ನು ನಮಸ್ಕರಿಸಿ ಆತನ ಆಜ್ಞೆಯಂತೆ ಆ ಕ್ಷೇತ್ರದಿಂದ ಹೊರಟು ರಾತ್ರಿ ಅವಕಲ ಎಂಬ ಗ್ರಾಮವನ್ನು ಸೇರಿ ಅಲ್ಲಿಯೇ ವಾಸಿಸಿದೆನು. ಶಿವಾಜಿಯ ಪಂಗಡದವನಾದ ವಾಯಿ ಗ್ರಾಮಾಧಿಪತಿಯಾದ ವೈಷ್ಣವ ದತ್ತಾಜಿಯು ಈ ವಿಷಯವನ್ನು ತಿಳಿದು ಅತ್ಯಂತ ಕೋಪಗೊಂಡವನಾಗಿ ತನ್ನ ರಾವುತನನ್ನು ಜಟಾಧಾರಿಯ ನಿಗ್ರಹಕ್ಕಾಗಿ ಕಳಿಸಿದನು. ವೈಷ್ಣವದತ್ತನಿಂದ ಪ್ರೇರಿತನಾದ ಆತನ ತಮ್ಮನು 200 ಜನ ಕುದುರೆ ಸೇನೆಯೊಂದಿಗೆ ಮಹಾಬಲೇಶ್ವರದ ಕ್ಷೇತ್ರದಲ್ಲಿಯೇ ನಾನು ಇರುವುದಾಗಿ ನಿಶ್ಚಯಿಸಿ ಆ ಗ್ರಾಮಕ್ಕೆ ಬಂದನು. ಯಾವ ದಿನ ನಾನು ಮುಂದಿನ ಊರಿಗೆ ಹೋದೆನೋ ಅದೇ ದಿನ ವೈಷ್ಣವದತ್ತನ ತಮ್ಮನು ಮಹಾಬಲೇಶ ಕ್ಷೇತ್ರಕ್ಕೆ ಬಂದನು. ಅಲ್ಲಿ ನನ್ನನ್ನು ಕಾಣದೇ ಇದ್ದರೂ ಮಾರ್ಗಾಯಾಸವಾದದ್ದರಿಂದ ಆ ದಿನ ಅಲ್ಲಿಯೇ ತಂಗಿದನು. ಮರುದಿನ ದತ್ತನ ತಮ್ಮನು ಕೃಷ್ಣಾಕುಂಡದಲ್ಲಿ ಸ್ನಾನ ಮಾಡಿ ಪೂರ್ವ ದಿನದಲ್ಲಿ ಉಪವಾಸ ಮಾಡಿದ್ದರಿಂದ ಫಲಾದಿಗಳನ್ನು ಭಕ್ಷಿಸಿದನು. ಮುಂದೇನು ಮಾಡಿದನು ನಾಳೆ ನೋಡೋಣ. ಹರೇ ಶ್ರೀನಿವಾಸ. ಕೃಷ್ಣಾರ್ಪಣಮಸ್ತು.